ಆ ರೈತರು, ಬಡ ರೈತರು ರಾಷ್ಟ್ರಪತಿಯವರಿಗೆ ದಯಾಮರಣ ಕೋರಿ ಅರ್ಜಿ ಬರೆದಿರ್ತಕ್ಕಂಥದ್ದು ಇದೆಲ್ಲ ನಡೀತಾ ಇದೆ. ನಮ್ಮಲ್ಲಿ ಹಿಂದೆ ಡಿ ಕೆ ರವಿ ಸಾಹೇಬ್ರು ಇದ್ದಾಗಿಂದನೂ, ಡಿ ಸಿ ಅವರು ಇದ್ದಾಗಿಂದನೂ ಇವರು ಏನೇನು ಬೋಗಸ್ ಮಾಡಿದ್ದಾರೆ ವಿತ್ ದಾಖಲಾತಿಗಳ ಸಮೇತ ಮಾಧ್ಯಮದವ್ರಿಗೂ ಕೊಟ್ಟು ಒಂದು ಆರ್ಡ್ರ್ ಮಾಡಿದರು. ಆರ್ಡ್ರ್ ಕಾಪಿನೂ ಲಾಸ್ಟ್ ಟೈಮ್ನಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಸುಮಾರು ಜನಕ್ಕೆ ಕೊಟ್ಟಿದ್ದೀವಿ. ಬೇರೆ ಬಡ ರೈತರಾಗಲಿ, ವಸತಿ
ಕೋಲಾರದಲ್ಲಿ ಐಸಿಎಸ್ಸಿ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ sir M Visvesvaraya international school, KUDA layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಬಡವರಾಗಲಿ, ಯಾವ್ದಾದ್ರು ಒಂದು ಸರ್ಕಾರಿ ಜಾಗನ ಒಂದು ತರ್ಟಿ ಫಾರ್ಟಿ ಜಾಗದಲ್ಲಿ ಪೊಸಿಷನಲ್ಲಿದ್ರೂ ಇಮಿಡಿಯೇಟಾಗಿ ಖಾಲಿ ಮಾಡ್ತಾರೆ. ಕೆರೆ ಅಂಗಳ, ಕುಂಟೆ, ಕಲ್ಲು ಬಂಡೆ, ಕಾಲ್ದಾರಿ, ಇನ್ನೊಂದು ಮತ್ತೊಂದೆಲ್ಲ. ಆದರೆ ಬಂಗಾರಪೇಟೆಯಲ್ಲಿ ಸೂಪರ್ ರೆವಿನ್ಯೂ ಮಿನಿಸ್ಟ್ರು ಯಾರು? K M Narayanaswamy M L A ಅವರು. ಅವ್ರು ಯಾವ ಫೈಲ್ಗಳು ಬೇಕಾದ್ರೂ ತಿದ್ಕೊಂಬೋದು, ಯಾವ ಫೈಲ್ಗಳು ಬೇಕಾದ್ರೂ ಬ್ಲೇಡಲ್ಲಿ ಗೀಚ್ಕೊಂಬೋದು, ಏನು ಏನು ಬೇಕಾದ್ರೂ ಬರ್ಕೊಂಬೋದು. ಇತ್ತೀಚೆಗೆ ಒಬ್ಬರು ಮಾಸ್ಟ್ರು ಆ ಗಾಲ್ಫ್ ಪಕ್ಕದಲ್ಲಿ ಅವ್ರ ಜಾಗ ಇತ್ತು ಅಂತೇಳಿ ಜಮೀನು ಕೊಡಿ ಅಂತ ಕೇಳಿದ್ದಾರೆ. ಅದನ್ನು ಕೊಟ್ಟಿಲ್ಲ ಅಂತೇಳಿ ಅವ್ರ ಮೇಲೆ ಅಟ್ರಾಸಿಟಿ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಮಾಡಿಸ್ತೀನಿ, ನೀನು ಬಂದು ಕಂಪ್ಲೇಂಟ್ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಂಥ ಸಂದರ್ಭದಲ್ಲಿ ಅವರು ಜೈಲಿಗೆ ಕಳಿಸ್ತೀರಿ ಅಂತ ಹೇಳಿದ್ದಕ್ಕೆ ಭಯ ಬಿದ್ದು ಹೋಗಿ ಅವ್ರ ರಿಜಿಸ್ಟರ್ ಮಾಡಿಕೊಟ್ಟು ಕಾಸು ಕೇಳಿದರೆ ಏನೋ ಒಂದಷ್ಟು ಕಾಸು ಕೊಟ್ಟು ನಡಿ ಅಂತ ಹೇಳಿ ಕಳಿಸಿರ್ತಕ್ಕಂಥದ್ದು ನಡೀತಾ ಇದೆ. ಯಾವುದೇ ಚುನಾವಣೆಗಳು ನಡೆದ್ರೂ, ಅಲ್ಲಿ ಆಲ್ ಡೈರಿ ಚುನಾವಣೆಗಳು ನಡೆದ್ರೂ, ಯಾವುದೇ ಚುನಾವಣೆಗಳು ನಡೆದ್ರೂ ಭಯ ಇಕ್ಸಂಥದ್ದು, ಪೊಲೀಸವ್ರನ್ನೇ ಕಳಿಸಿ ಮನೆಗಳ ಹತ್ರ ಆ ಜಮೀನುಗಳು ಯಾರು ಕೊಟ್ಟಿಲ್ಲ ಅವ್ರಿಗೆ ಬೆದರಿಕೆ ಹಾಕಂಥದ್ದು, ಅವ್ರ ಹಸುಗಳು ಎಲ್ಲ ಹಿಡ್ಕೊಂಡು ಸ್ಟೇಷನ್ ಹತ್ರಕ್ಕೆ ಹೋಗಿರ್ತಕ್ಕಂಥದ್ದು, ಅದನ್ನೆಲ್ಲ ಮಾಧ್ಯಮಗಳಲ್ಲಿ ನಾವು ನೀವೆಲ್ಲ ನೋಡಿದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಕೆ ಎಮ್ ಎಫ್ಗೆ ಸಂಬಂಧಪಟ್ಟಂಗೆ ಏನು ಈ ಡೆಲಿಗೇಟ್ಸ್ ಆಗಬೇಕು, ಅಲ್ಲಿ ಸೊಸೈಟಿಗಳಲ್ಲಿ ಅವ್ರು ಗೆದ್ದು ಬರಬೇಕು, ಗೆದ್ದು ಬಂದಿದ್ದಾದ್ಮೇಲೆ ಕೆ ಎಮ್ ಎಫ್ ಡೈರೆಕ್ಟರ್ ಆಗಬೇಕು, ಮತ್ತೆ ನಾನು ಕೆ ಎಮ್ ಅಲ್ಲಿ ನಂಜೇಗೌಡರಿಗೂ ಅವ್ರಿಗೂ ಆಗ್ತಾ ಇಲ್ವಲ್ಲ, ಹಂಗಾಗಿ ನಾನೇ ಅಧ್ಯಕ್ಷನಾಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮೊದಲಿಂದನೂ ನೋಡ್ತಾ ಇದ್ರು. ಒಂದು ಆರು ತಿಂಗಳಿಂದನೂ ಅವರು ಇವ್ರ ಮಧ್ಯೆ ಮುಸುಕಿನ ಗುದ್ದಾಟ ನಡೀತಾ ಇದೆ. ನನಗೊಂದು ವಿಪರ್ಯಾಸ ಅಂದರೆ, ಒಂದೇ ಸರ್ಕಾರದಲ್ಲಿ ಒಂದೇ ಪಾರ್ಟಿಯಲ್ಲಿರ್ತಕ್ಕಂಥ ಶಾಸಕರು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ದೋಷ ಆರೋಪಗಳನ್ನು ಮಾಡ್ಕೊಂಡು ಆಡಳಿತ ಪಕ್ಷ ವಿರೋಧ ಪಕ್ಷದವರು ಅವ್ರ ಪಾರ್ಟಿಯವರೇ ಆಗ್ಬಿಟ್ಟಿದ್ದಾರೆ. ಹಂಗಾಗಿ ನಾನು ಹೈಕಮಾಂಡ್ಗೂ ಲಾಸ್ಟ್ ಟೈಮ್ ನಾನು ಮಾಧ್ಯಮದ ಮುಖಾಂತರ ಹೇಳಿದೆ, ನಾನು ನೋಡಿ ನಿಮ್ಮಲ್ಲಿದ್ದಾರೆ ಈ ಥರ ನಿಮ್ಮ ಎಮ್ ಎಲ್ ಎಗಳೇ ಈ ಥರ ಹಿಂಗೆ ಹಿಂಗೆ ಭ್ರಷ್ಟಾಚಾರ ಆಗಿದೆ, ಹಿಂಗಾಗಿದೆ ಹಂಗಾಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ನಿಮಗೆ ಸ್ವಲ್ಪ ನಾಚಿಕೆ ಮಾನ ಮರ್ಯಾದಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಂಡು ಅಲ್ಲೇನು ತಪ್ಪಾಗಿದೆ ಅದನ್ನು ಸರಿಪಡಿಸೋಂಥ ಕೆಲಸ ಮಾಡಿ ಅಂತ. ಆದರೆ ಇವರು ಡೆಲಿಗೇಟ್ಸ್ ಆಗಬೇಕು, ನಾನು ಅಲ್ಲಿ ಗೆಲ್ಲಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಮ್ಮಲ್ಲಿ ಮಾರ್ಕಂಡೇಗೌಡರು ಅಂತೇಳಿ
ಡೆಲಿಗೇಟ್ ಆಗಿ.
ಡೆಲಿಗೇಟ್ ಆಗಿದ್ರೆ ಅವ್ರನ್ನ ಸೋಲ್ಸ್ಬೇಕು ಅಂತ ಹೇಳಿ ಸ್ಥಳೀಯವಾಗಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳನ್ನ ಬಳಸ್ಕೊಂಡು, ಒಂದು ನಿಮಿಷ ಅಣ್ಣ, ಈ ಎಲ್ಲ ವಿಡಿಯೋ ಮಾಡ್ತಾವ್ರೆ, ಡೆಲಿಗೇಟ್ಸ್ ಅನ್ನ ಜೀಪಲ್ಲಿ ಕುರಿಸ್ಕೊಂಡೋಗಿ
ಇಲ್ಲ ಇಲ್ಲ. ಮೆಂಬರ್ ನೇಮ್ ಅರ್ಜಿ.
ವೋಟ್ ಹಾಕ್ಸ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ. ಮಾರ್ಕಂಡೇಗೌಡರು ಅಲ್ಲೇ ಪೊಲೀಸ್ ಅಧಿಕಾರಿಗೆ, ನೀನು ಪೊಲೀಸ್ ಅಧಿಕಾರಿ ಆಗೋದನ್ನ ಲಾಲಾಯಕು, ನೀವು ಒಂದು ಕೆಲಸ ಮಾಡ್ರಿ, ಕಾಕಿ ಹಾಕೊಳ್ಳೋ ಬದಲು ಕಾದೆ ಹಾಕೊಂಡು ನೀವು ಚುನಾವಣೆಗೆ ನಿಂತ್ಕೊಂಬಿಡ್ರಿ ಅಂತ ಹೇಳಿ ಅಲ್ಲಿ ಮಾಧ್ಯಮದವ್ರಿಗೆ ಹೇಳಿರ್ತಕ್ಕಂಥದ್ದನ್ನ ನಾವು ನೀವೆಲ್ಲ ನೋಡಿದ್ದೀರಿ. ಇವತ್ತು ಒಂದು ಕೆ ಎಮ್ ಎಫ್ ಅಲ್ಲಿ ಚುನಾವಣೆಗೆ ನಿಂತ್ಕೊಂಡು ಗೆಲ್ಕ ಗೆಲ್ಬೇಕಂದ್ರೆ ಎಲ್ಲ ಸಾಮಾನ್ಯ ರೈತರು ಯಾರೇ ಚುನಾವಣೆಗೆ ನಿಂತ್ಕೊಂಡ್ರೂ ಅವ್ರು ಇಷ್ಟು ವರ್ಷದಿಂದ ಹಾಲು ಹಾಕಿರ್ಬೇಕು, ಅವ್ರ ಹೆಸರಲ್ಲಿ ಅಕೌಂಟ್ ಇರಬೇಕು, ಅವ್ರ ಅಕೌಂಟ್ ಇದ್ರೆ ಅದರಿಂದ ಅವರು ಸರ್ಕಾರದಿಂದ ಬರ್ತಕ್ಕಂಥ ಸಹಾಯಧನ ಪಡ್ಕೊಂಡಿರ್ಬೇಕು, ಅದಾದ್ಮೇಲೆ ಅಕೌಂಟ್ಗೆ ಅವ್ರಿಗೆ ದುಡ್ಡು ಬಂದಿರಬೇಕು, ಹಾಲು ದುಡ್ಡು ಬಂದಿರಬೇಕು, ಈ ಮೇವು ಗೊಬ್ಬರ ಅದು ಇದು ಹಸುಗಳಿಗೆ ಸಂಬಂಧಪಟ್ಟಂಗೆ ಅದು ಇದು ಎಲ್ಲ ತಗೊಂಡಿರ್ಬೇಕು, ಅದು ಲೀಗಲ್ ಆಗಿ. ಆದರೆ ಇವರು ಇದ್ಯಾವುದು ತಗೊಳ್ದೆ, ಇದು ಯಾವುದು ಮಾಡದೆ ನಾನು ಕೆ ಎಮ್ ಎಫ್ ಅಧ್ಯಕ್ಷನಾಗ್ಬಿಡ್ಬೇಕು, ಅಲ್ಲೇನೋ ಜಾಸ್ತಿ ಕಾಸುಗಳು ಬರ್ತೈತೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರೂ ಹುಲ್ಲು ಮೇಯ್ಬೇಕು ಅಂತ ಹಾಲು ಕುಡಿಬೇಕು, ಮೊಸರು ತಿನ್ಬೇಕು, ಬೆಣ್ಣೆ ತಿನ್ಬೇಕು ಅಂತ ಹೇಳಿ ತುಪ್ಪ ತಿನ್ಬೇಕು, ಇಲ್ಲ ಅಲ್ಲಿ ಇಲ್ಲಿ ಮಾರ್ಕೊಬೇಕು, ಅದರಲ್ಲೂ ಭ್ರಷ್ಟಾಚಾರ ಮಾಡಬೇಕು, ನಮ್ಮ ಕೋಲಾರ ರೈತರಿಗೆ ಅನ್ಯಾಯ ಮಾಡಬೇಕು. ಇವಾಗೇನು ಸರ್ಕಾರ ಬಂದಾಗಿಂದ ಸಹಾಯಧನನೂ ಕೊಡ್ತಾ ಇಲ್ಲ. ಹಾಲ್ ರೇಟ್ ರೈಸ್ ಮಾಡಿದಾಗ ರೈತರಿಗೂ ಎಷ್ಟು ಕಷ್ಟ ಇದೆ ಬೇಸಿಗೆ ಕಾಲದಲ್ಲಿ ಮೇವು ಇನ್ನೊಂದು ಮತ್ತೊಂದು ಇದು ಮಾಡೋದಕ್ಕೆ, ಅವ್ರು ಮಾತ್ರ ಮಾಡ್ಕೊಂಡು ಸರ್ಕಾರದಲ್ಲಿ ಯಾವ ರೀತಿ ಅನ್ಯಾಯ ಮಾಡ್ತಾ ಇದೆ ಅದೇ ರೀತಿಯಲ್ಲಿ ನಾನು ಮಾಡಬೇಕು ಅಂತ ಹೇಳಿ ಇವತ್ತು ಅಧಿಕಾರಿಗಳಿಗೆ ಬೆದರಿಸಿ ಬೆದರಿಸಿ ನಕಲಿ ಹಾಲು ಉತ್ಪಾದಕನಾಗಿದ್ದಾನೆ. ಏನ್ ಹೇಳಿ, ನಕಲಿ ದಾಖಲಾತಿಗಳನ್ನ ಸೃಷ್ಟಿ ಮಾಡ್ಕೊಂಡು ಜಮೀನುಗಳನ್ನ, ಕೆರೆಗಳನ್ನ, ಕುಂಟೆಗಳನ್ನ ಇದು ಮಾಡ್ಕೊಂತ ಇದ್ದಿದ್ದು ಅದೊಂದ್ ಕಡೆ ಆದ್ರೆ, ಈಗ ಹಾಲ್ ಡೈರಿಯಲ್ಲಿ ನಾನು ಚುನಾವಣೆಗೆ ನಿಲ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ತರ ನಕಲಿ ಹಾಲು ಉತ್ಪಾದಕನಾಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಈ ರೀತಿ ಸರ್ಕಾರ ಇದೆ ಅಂತ ಸರ್ಕಾರ ಇದೆ ಅಂತೇಳಿ ಈ ರೀತಿ ಎಲ್ಲ ಆ ಸರ್ಕಾರದ ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡು ಇವತ್ತೇನು ಬಂಗಾರಪೇಟೆ ಶಾಸಕರಾಗಿರ್ತಕ್ಕಂಥ ನಾರಾಯಣಸ್ವಾಮಿಯವರು ಏನು ಕಾನೂನನ್ನು ಉಲ್ಲಂಘನೆ ಮಾಡಿ ಅಧಿಕಾರಿಗಳಿಗೆ ಬೆದರಿಕೆ ಹಾಕಿ ಅವರು ಚುನಾವಣೆಗೆ ನಿಂತ್ಕೊಬೇಕಂತೇಳಿ ಇದು ಮಾಡ್ತಾ ಇದ್ದಾರೆ, ಅದನ್ನು ನಾವು ಖಂಡಿಸ್ತೇವೆ. ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಏನು ಭ್ರಷ್ಟಾಚಾರ ಇದೆ, ಕೆ ಎಮ್ ಎಫ್ ಅಲ್ಲಿ ನಡೀತಾ ಇರ್ತಕ್ಕಂಥ ಏನು ಭ್ರಷ್ಟಾಚಾರ ಅಂತೇಳಿ ಇವರೆಲ್ಲ ಹೇಳ್ತಾ ಇದ್ದಾರೆ ಅವ್ರದೇ ಪಾರ್ಟಿ ಶಾಸಕರು, ಅದ್ರ ಮೇಲೆ ತನಿಖೆ ಮಾಡಬೇಕು. ಯಾವುದೇ ಕಾರಣಕ್ಕೂ ಅಧಿಕಾರಿಗಳಿಗೆ ಬೆದರಿಸಿ ಒಂದು ಲೀಟ್ರ್ ಹಾಲು ಹಾಕದೆ ಇವತ್ತು ನಾನು ಕೆ ಎಮ್ ಎಫ್ ಅಲ್ಲಿ ಚುನಾವಣೆಗೆ ಸ್ಪರ್ಧಿಸ್ಬೇಕು ಅಂತೇಳಿ ಈ ಡೆಲಿಗೇಟ್ಸ್ನ ಇನ್ನೊಬ್ಬರನ್ನ ಮತ್ತೊಬ್ಬರನ್ನೆಲ್ಲ ಬೆದರಿಸಿ ಹಣದ ಆಮಿಷ ಕೊಟ್ಟು ಇವತ್ತು ಅವರೇನು ಚುನಾವಣೆಗೆ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ, ಅದನ್ನ ತಡಿಬೇಕು ಅಂತೇಳಿ ನಾನು ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ.
ನಾನು ಆರೋಪ ಮಾಡ್ತಾ ಇದ್ದೀವಿ, ಇನ್ನು ಸರ್ಕಾರಿ ಜಮೀನು ಕುಂಟೆ ಕೆರೆ ಎಲ್ಲ ಒತ್ತುವರಿ ಮಾಡಿದ್ದಾರೆ ಅಂತ. ಒಂದು ದಿನಕ್ಕೂ ಅವರೊಂದು ದಾಖಲೆ ಬಿಡುಗಡೆ ಮಾಡಿ, ಈ ಇಂಥ ಜಮೀನು ಒತ್ತುವರಿ ಆಗಿದೆ, ಇಂಥ ಜಮೀನಲ್ಲಿ ಇದಾಗಿದೆ ಅಂತ ಒಂದು ದಿನಕ್ಕೂ ಬಿಡುಗಡೆ ಮಾಡಿಲ್ಲ. ನೀವು ಬಂಡಿಗಟ್ಟಲೆ ಡಾಕ್ಯುಮೆಂಟ್ ಇದೆ ಅಂತಂದ್ರೆ ನಿಮ್ಮದೇ ಸರ್ಕಾರ ಇತ್ತು, ಡಿ ಸಿ ಅವರೇ ಒಂದು ಏನು ಗುಡ್ಡದ ಒತ್ತುವರಿ ಮಾಡಿದೆ ಅಂತ ಡಿ ಸಿನೇ ಕಮಿಟಿ ಏನೋ ರಿಪೋರ್ಟ್ ಕಳಿಸಿದ್ರು. ನಿಮ್ಮದೇ ಸರ್ಕಾರ ಇದೆ ಆವಾಗಿತ್ತು, ನೀವು ಎಂ ಪಿ ಆಗಿದ್ರಿ, ತೆರವು ಮಾಡಲಿಲ್ಲ. ಅಂದ್ರೆ ಬರೀ ಸುಮ್ಮನೆ ಮಾತ್ರ ಸೀಮಿತ ಆಗಿದೆಯಾ ಅಂತ ನಿಮ್ದು.
ಅಂದರೆ ಈ ಡಾಕ್ಯುಮೆಂಟ್ಸು ಡಿ ಸಿ ಅವ್ರು ಮಾಡಿರ್ತಕ್ಕಂಥ ಆರ್ಡ್ರು ಇದೆಲ್ಲ ಏನು ಸುಳ್ಳ?
ಹಾ, ಅವ್ರ್ದು ಅದೆಲ್ಲ ಅದು ಯೂಸ್ ಮಾಡಿರೋದಲ್ಲ ನಿಜ.
ಅದೆಲ್ಲ ಸುಳ್ಳ? ಈಗ ಇವ್ರದೇ ಸರ್ಕಾರದಲ್ಲಿ ಇವ್ರದೇ ಸರ್ಕಾರದಲ್ಲಿ ಇತ್ತೀಚೆಗೆ ಎಷ್ಟನೇ ತಾರೀಕಿದು, ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೊಟ್ಟಿರ್ತಕ್ಕಂಥ ಇದನ್ನ ಈಗ ಇಲ್ಲಿ ಕೊಟ್ಟಿದ್ದಾರಲ್ಲ, ಯಾರು ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾಧಿಕಾರಿಗಳಿಗೆ ಬರೆದಿರ್ತಕ್ಕಂಥದ್ದು.
ಸರ್, ಕಂಪ್ಲೇಂಟ್ ಕೊಟ್ಟಿರೋದು.
ಅರ್ಥ ಆಯ್ತಾ? ಕಂಪ್ಲೇಂಟ್ ಕೊಟ್ಟಿರೋದಲ್ಲ, ಇಂತಿಂಥದ್ರಲ್ಲಿ ಹಿಂಗೆ ಹಿಂಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರದ ಪ್ರಿನ್ಸಿಪಾಲ್ ಸೆಕ್ರೆಟರಿ ಏನಿದ್ದಾರೆ ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಕೊಟ್ಟಿರೋದಲ್ಲ ಇದು.
ಏನ್ ವಿಚಾರ ಸಂಬಂಧಪಟ್ಟಂತೆ?
ಅರ್ಥ ಆಯ್ತಾ? ಇದರಲ್ಲಿ ಯಾವ್ಯಾವ ಜಮೀನುಗಳು ಏನೇನಿದೆ, ಎಲ್ಲೆಲ್ಲಿ ಏನೇನಿದೆ, ಯಾವ ಥರ ಇದೆ, ಏನೇನು ಸರ್ಕಾರಿ ಗುಂಡು ತೋಪು ಕಲ್ಬಂಡೆ, ಇದು ನಾನು ಮಾಡಿರೋದಲ್ಲ, ಇದು ಇವ್ರದೇ. ಅಣ್ಣ ನೀನೇ ಮಾತಾಡೋಣ, ಅಲ್ಲೇನು ಕೊಟ್ಟು ಹೇಳು ಹೇಳ್ಕೊಟ್ಟು ಮಾತಾಡ್ತೀನಿ, ನೀನೇ ಮಾತಾಡೋಣ, ತಲೆ ಕೆಡಿಸ್ಕೊಳ್ಳೋಂಥದ್ದೇನಿಲ್ಲ.
ಪರಿಶೀಲನೆ ಮಾಡಿ.
ಪರಿಶೀಲನೆ ಅದು ಕ್ರಮ ಆಗ್ಬೇಕನ್ನೋ ಲೆಕ್ಕಾಚಾರದಲ್ಲಿ ಬಂದರೆ ನಮ್ಮಲ್ಲಿ ನಾವೇನು ಎಂ ಪಿ ಆಗಿದ್ದೀರಿ, ಎಂ ಪಿ ಆಗಿದ್ದಾಗಂತ ಇದ್ದಂಥ ಏನು ಸರ್ಕಾರದಲ್ಲಿ ನಾವು ಅದನ್ನು ತನಿಖೆ ಮಾಡಬೇಕು ಅಂತ ಹೇಳಿ ಎಲ್ಲ ನಾವು ಎಲ್ಲ ಅದನ್ನು ಸರ್ವೆ ಮಾಡಿಸಿ ಎಲ್ಲ ಇದು ಮಾಡಿ ತಹಶೀಲ್ದಾರ್ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದವರು ಹೋಗಿ ಅಲ್ಲಿ ಕಾಯ್ಕೊಂಡಿದ್ದಂಥ ಸಂದರ್ಭದಲ್ಲಿ ಅವರು ಯಾವ ರೀತಿಯಾದಂಥ ಬೆದರಿಕೆಗಳು ಇನ್ನೊಂದು ಮತ್ತೊಂದು ಹಾಕಿದ್ರು, ಯಾವ ರೀತಿ ಇದು ಮಾಡಿದರು, ಬಂಗಾರಪೇಟೆಯಲ್ಲಿ ಏನಾಗಿದೆ, ಇದರಲ್ಲೂ ನಾನು ಡಿ ಸಿ ರವಿ ಆಗಿರಲಿಲ್ಲ, ಇಲ್ಲಾಂದರೆ ರೆವಿನ್ಯೂ ಪ್ರಿನ್ಸಿಪಲ್ ಸೆಕ್ರೆಟರಿ ಆಗಿಲ್ಲ, ಅವರೇ ಇದೆಲ್ಲ ಅನ್ಯಾಯ ಆಗಿದೆ, ಇದೆಲ್ಲ ಇದಾಗಿದೆ ಅಂತ ಹೇಳ್ಬಿಟ್ಟು ಹೇಳಿ ಇದನ್ನು ತೆರವುಗೊಳಿಸ್ಬೇಕು ಅಂತೇಳಿ ಮಾಡಿರ್ತಕ್ಕಂಥದ್ದು ಇದನ್ನು.
ಅದನ್ನ ಹೇಳಿ ಸರ್.
ಅದಕ್ಕೋಸ್ಕರ ನಾನು ಕಂದಾಯ ಮಂತ್ರಿಗಳಿಗೂ ಒತ್ತಾಯ ಮಾಡ್ತೀನಿ, ಇದನ್ನು ಇಟ್ಕೊಂಡು ಇದನ್ನು ಇಟ್ಕೊಂಡು ಕೂಡಲೇ ನೀವು ತೆರವುಗೊಳಿಸಿಲ್ಲ ಅಂದರೆ ಆ ಜಾಗದಲ್ಲಿ ಏನೇನು ಅನ್ಯಾಯ ಆಗಿದೆ, ಎಲ್ಲೆಲ್ಲಿ ಕೆರೆ ಕುಂಟೆಗಳು ಮತ್ತು ಕಾಲ್ದಾರಿಗಳು ಇದನ್ನೆಲ್ಲ ಮುಚ್ಚಿ ಏನೇನು ಮಾಡಿದ್ದಾರೆ, ಇದ್ರ ಬಗ್ಗೆ ನಾವೇ ಖುದ್ದಾಗಿ ಸ್ಪಾಟ್ಗೆ ಹೋಗಿ ಕಂದಾಯ ಮಂತ್ರಿಗಳು ಬರೋವರೆಗೂ ಅಲ್ಲಿ ನಿರಂತರವಾದಂಥ ಹೋರಾಟವನ್ನು ನಾವು ಮಾಡ್ತೀವಿ.
ಸರ್, ಅದು ಯಾವ ಲೊಕೇಶನ್ ಸಂಬಂಧಪಟ್ಟಂಗೆ ಜಾಗ ಸರ್?
ಯಾವಾಗಿಂದ ಮಾಡ್ಬೇಕು?
ಸರ್ವೆ ನಂಬರು?
ಇದೇ ಕೊಡ್ತೀನಿ ನಿಮ್ಗೆಲ್ಲರಿಗೂ ಒಂದೊಂದು ಕಾಪಿ, ನಿಮ್ಗೆಲ್ಲರಿಗೂ ಒಂದೊಂದು ಕಾಪಿ ಕೊಡ್ತೀನಿ, ಅದರಲ್ಲಿದೆ.
ಓದ್ಬಿಡಿ ಸರ್.
ಅಲ್ಲ, ತಾವು ಐದು ವರ್ಷ ಅಧಿಕಾರದಲ್ಲಿದ್ದಾಗಲೂ ಕೂಡ ಇವೆಲ್ಲ ಮಾಹಿತಿ ಇತ್ತು.
ಹ್ಞೂ
ನಾನು ಬಯಲಿಗೆ ತರ್ತೇನೆ, ಕ್ರಮ ಜರುಗಿಸ್ತೇನೆ, ನಮ್ಮ ಸರ್ಕಾರ ಇದೆ ಅಂತ ತಾವು ಹೇಳಿದ್ರಿ. ಏನೂ ಆಗ್ಲಿಲ್ಲ ಅನ್ನುವಂಥದ್ದು ಇಲ್ಲಿ ಉದ್ಭವ ಆಗಿರೋ ಪ್ರಶ್ನೆ.
ಈಗಾಗುತ್ತೆ ಈಗಾಗುತ್ತೆ ಈಗಾಗುತ್ತೆ.
ಯಾಕಾಗ್ಲಿಲ್ಲ ಅಂತ. ಅಲ್ಲ ಸರ್, ಕಾಂಗ್ರೆಸ್
ನಮ್ಮ ಸರ್ಕಾರದಲ್ಲೂ ಒಂದ್ ಒಂದು ನಿಮಿಷ ಹೇಳ್ತೀನಿ ಕೇಳ್ರಿ,
ಕಾಂಗ್ರೆಸ್
ಕಾಂಗ್ರೆಸ್ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರದಲ್ಲಿ ಮಾಡಿಲ್ಲ.
ಒಂದೇ ಒಂದು ನಿಮಿಷ ನಾನು ಹೇಳ್ತೀನಿ ಕೇಳ್ರಿ. ನಾನು ಅವತ್ತಿಂದನೂ ಸರ್ಕಾರದ ಸರ್ಕಾರಕ್ಕೆ ಅವ್ರು ಕೋರ್ಟ್ಗೆ ಹೋಗಿದ್ರು, ಕೋರ್ಟಲ್ಲಿ ಹೋಗಿ ಏನೋ ಸ್ಟೇ ಎಲ್ಲ ತಂದಿದ್ರು, ಸ್ಟೇ ಎಲ್ಲ ತಂದಿದ್ರಿಂದ ನ್ಯಾಯಾಲಯದಲ್ಲಿ ಇರೋದ್ರಿಂದ ಅದಕ್ಕೆ ಸ್ವಲ್ಪ ವಿಳಂಬ ಆಗಿತ್ತು. ಇವತ್ತು ಮತ್ತೆ ನಾವು ಸಿ ಎಮ್ಗೆ ಲೆಟರ್ ಬರೆದು, ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ, ರೆವಿನ್ಯೂ ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಲೆಟರ್ ಬರೆದು, ಡಿ ಸಿಗೆ ಮತ್ತು ಸಿ ಎಮ್ಗೆ, ಲೋಕಾಯುಕ್ತವ್ರಿಗೆಲ್ಲ ಲೆಟರ್ ಬರೆದು ಇದನ್ನ ಕೂಡಲೇ ಇದನ್ನ ಇತ್ಯರ್ಥ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿರೋದ್ರಿಂದ ಮತ್ತೆ ನಾವು ಲೆಟರ್ ಬರೆದಿದ್ದಾದ್ಮೇಲೆ ಈಗ ಪ್ರಿನ್ಸಿಪಾಲ್ ಸೆಕ್ರೆಟರಿ ಏನು ಕಠಾರಿ ಅವರು ಇದ್ದಾರೆ, ರೆವಿನ್ಯೂ ಸೆಕ್ರೆಟರಿ ಅವರು ಮತ್ತೆ ನೋಡ್ರಿ ಹಿಂಗೆ ಹಿಂಗೆಲ್ಲ ಇದೆ, ಇದನ್ನೆಲ್ಲ ತೆರವುಗೊಳಿಸೋಂಥ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವಾಗ ಇದು ಮಾಡಿದ್ದಾರೆ. ನಾನು ಇವತ್ತೇನು ಆಲ್ ಡೈರಿಗೆ ಸಂಬಂಧಪಟ್ಟಂಗೆ ಏನು ಮೀಟಿಂಗ್ ಇತ್ತು ಅದಕ್ಕೆ ಬಂದೆ ನಾನು, ಅರ್ಥ ಆಯ್ತಾ? ಅದಕ್ಕೆ ಸಂಬಂಧಪಟ್ಟಂಗೆ ಸಪ್ರೇಟಾಗಿ ಏನಿದೆ ಅಲ್ಲೇ ಸ್ಪಾಟಲ್ಲೇ ನಿಮ್ಮನ್ನು ಕರ್ಕೊಂಡೋಗಿ ನಿಮ್ಮನ್ನು ಕರ್ಕೊಂಡೋಗಿ, ಯಾಕಂದರೆ ಅದು ಎಸ್ ಎನ್ ಸಿಟಿ ಏನಿದೆ ಅದು ಆ ರಸ್ತೆ ಏನಿದೆ ರಾಜ್ಪಾಲ್ರಿಗೆ ಎಸ್ ಎನ್ ನಾರಾಯಣಸ್ವಾಮಿ ನಮ್ಮ ಸರ್ಕಾರದಲ್ಲಿದ್ದಾಗ ಏನು ನಡೀತಾ ಇತ್ತು, ಏನು ಮಾಡಿದ್ರಿ, ಅವ್ರು ಕೋರ್ಟ್ಗೆ ಹೋದ್ರು, ಸ್ಟೇ ತಂದಿದ್ದು, ಇನ್ನೊಂದು ಇದಿಷ್ಟೇ ಅಲ್ಲ ಬೇಕಾದಷ್ಟಿದೆ. ನಾವು ಏನು ಮಾಡಬೇಕು ಅದನ್ನು ತೆರವುಗೊಳಿಸೋವರೆಗೂ, ಅದನ್ನು ಸರ್ಕಾರ ಸುಪರ್ದಿಗೆ ತರೋವರೆಗೂ ಯಾವುದೇ ಕಾರಣಕ್ಕೂ ಬಿಡಲ್ಲ.
ಅಲ್ಲ, ಸ್ಪಾಟ್
ಅದಕ್ಕೆ ಒಂದು ನಿಮಿಷ ಸುನೇಲ್, ಅರ್ಥ ಆಯ್ತಾ? ನಾನು ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂದರೆ ನಾನು ಮಾಡಿರ್ತಕ್ಕಂಥದ್ದು ಜನಗಳಿಗೆಲ್ಲ ಗೊತ್ತು, ನಿಮ್ಗೊಬ್ರಿಗೆ ಬಿಟ್ಟು. ಅರ್ಥ ಆಯ್ತಾ? ಯಾರು ಹೇಳಿ, ಅರ್ಥ ಆಯ್ತಾ?
ನಾವ್ ಹೇಳ್ತೀವಿ ನೀವು ಸ್ಪೆಸಿಫೈ ಮಾಡಿ.
ಈ ವಿಚ ಈ ವಿಷಯವಾಗಿ ಒಂದೇ ಒಂದು ನಿಮಿಷ ಒಂದು ನಿಮಿಷ
ಏನು ಕ್ರಮ ಆಗಿಲ್ಲ ಅಂತ ಅಷ್ಟೇ ಸರ್, ಕ್ರಮ ಆಗಿಲ್ಲ ಅಂತ ಅಷ್ಟೇ.
ನೀವೇನು ಕೆಲಸ ಮಾಡ್ತಿಲ್ಲ ಅಂತ ನಾವ್ ಹೇಳ್ತಿಲ್ಲ.
ಅರ್ಥ ಆಯ್ತಾ? ನಾನು ಏನು ಮಾಡಿದ್ದೀನಿ ಆ ವಿಷಯದಲ್ಲಿ ಅಂತೇಳಿ, ನಾನು ಏನು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ದೀನಿ, ಏನೇನು ಮಾಡಿದ್ದೀನಿ ಅಂತೇಳಿ ನನಗೆ ಗೊತ್ತು. ಅದು ನಾವು ಹಾಕಿರ್ತಕ್ಕಂಥ ಮರ, ಅದು ಗಿಡ, ಅದು ಮರ ಆಗಿ ಇವತ್ತಲ್ಲ ನಾಳೆ ಫಸಲು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟೇ ಕೊಡುತ್ತೆ. ಕಳ್ಳ ಯಾವತ್ತಿದ್ರೂ ಕಳ್ಳ ಕಳ್ಳನೇ. ಇವಾಗ ಏನೇ ಸಣ್ಣ ಪುಟ್ಟ ವೇಷಗಳು ಇನ್ನೊಂದು ಮತ್ತೊಂದು ಹಾಕ್ಕೊಂಡು ಸರ್ಕಾರ ಇನ್ನೊಂದಿದೆ ಮತ್ತೊಂದಿದೆ ಅದು ಇದು ಅಂತ ಏನೇ ಡ್ರಾಮಾ ಆಡ್ಕೊಂಡಿದ್ರೂ ಮುಂದ್ರಂದೆ ಮುಸ್ಲಿಂ ಪಂಡುಗ. ಅರ್ಥ ಆಯ್ತರ? ಯಾವುದೇ ಕಾರಣಕ್ಕೂ ಬಿಡಲ್ಲ. ನಾವೀಗೇನು ಇಟ್ಕೊಂಡಿದ್ದೀರಿ, ಏನು ಇದು ಮಾಡ್ತಾ ಇದ್ದೀರಿ, ನಾವು ಅವಾಗ ಕರೋನಾ ಇನ್ನೊಂದು ಮತ್ತೊಂದು ಇತ್ತು, ಆ ಟೈಮಲ್ಲಿ ಜನಗಳು ಇವು ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸಗಳು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಇದ್ರಿ. ಈಗ ಇದೇ ಕೆಲಸದಲ್ಲಿ ಇದ್ದೀರಿ, ಏನೇನು ಮಾಡ್ಬೇಕಂತ ಮಾಡಿ. ಇನ್ನು ಇದಿಷ್ಟೇ ಅಲ್ಲ, ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಇಷ್ಟೇ ಅಲ್ಲ, ಬಗೆದಷ್ಟು ಇನ್ನೂ ಬೇಕಾದಷ್ಟಿದೆ. ಹಂಗಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅದಕ್ಕೇನು ಸಪ್ರೇಟಾಗಿ ನಾವು ಮೀಟಿಂಗ್ ತಗೊಬೇಕು, ಅದನ್ನು ಮೀಟಿಂಗ್ ತಗೊಂಡು ಪ್ರೆಸ್ ಮೀಟ್ ತಗೊಂಡು ವಿತ್ ದಾಖಲಾತಿಗಳ ಸಮೇತ ಯಾರ್ಯಾರಿಗೆ ಅಲ್ಲಿ ಅನ್ಯಾಯ ಇದೆ ವಿತ್ ಆ ಪರ್ಸನ್ ಸಮೇತ ಇದು ಏನು ಆರ್ಡ್ರ್ಗಳಾಗಿದೆ, ಯಾವ್ಯಾವ ಎಕರೆ ಎಲ್ಲೆಲ್ಲಿ ಜಮೀನು ಎಲ್ಲೆಲ್ಲಿ ಬರ್ತೈತೆ ಅನ್ನೋದ್ರ ಸಮೇತ ನಿಮ್ಮನ್ನು ಖುದ್ದಾಗಿ ಆ ಸ್ಪಾಟ್ಗಳಿಗೆ ಕರ್ಕೊಂಡೋಗ್ಬಿಡ್ತೀನಿ. ಅಲ್ಲಿ ಸ್ಪಾಟ್ಗಳಿಗೆ ಕರ್ಕೊಂಡೋಗಿ ಆ ಸ್ಕೆಚ್ಗಳಿಟ್ಕೊಂಡು ಆ ದಿಶಾಂಕ ಹಾಕಿ ಅಲ್ಲಿ ನಿಂತ್ಕೊಂಡ್ರೆ ಇದು ಯಾವ ಜಾಗ, ಹಳೇದು ಏನ್ರಲ್ಲಿತ್ತು, ಈಗ ಏನ್ರಲ್ಲಿ ಆಗಿದೆ, ಇದು ಹೆಂಗಾಯ್ತು ಅನ್ನೋ ಲೆಕ್ಕಾಚಾರದಲ್ಲಿ ಎಲ್ಲ ನೋಡ್ತೀನಿ. ಸ್ವಲ್ಪ ಸಮಾಧಾನ. Thank you.
ಈಗ ನಿಮ್ಮ ವಿರುದ್ಧ ಒಂದು ಆರೋಪ ಮಾಡಿದ್ದಾರೆ, ಇಪ್ಪತ್ತೈದು ಎಕರೆ ಜಮೀನು ತಗೊಂಡಿದ್ದಾರೆ
ಹ್ಞೂ ಹ್ಞೂ
ಮುನ್ಸಿಪಾಲಿಟಿಯಲ್ಲಿ, ದಲಿತರ ಹತ್ರ ಒತ್ತಾಯವಾಗಿ ಕಿತ್ಕೊಂಡಿದ್ದಾರೆ, ಜೊತೆಲಿ ಕಾಂಪೌಂಡ್
ಹ್ಞೂ ಅದು ಹಂಗೆ ಹೇಳಿಲ್ಲ, ಆತನ ಒತ್ತಾಯವಾಗಿ ಕಿತ್ಕೊಂಡಿದ್ದೆ ಅಂತ ನೀನು ಅದು ಕೋಡ್ ಮಾಡಕ್ ಹೋಗ್ಬೇಡ್ರಿ.
ಅಲ್ಲ, ಅವ್ರ ಆರೋಪ ಅವ್ರ ಆರೋಪ ಮಾಡಿದ್ದಾರೆ.
ಒಂದು ನಿಮಿಷ ಒಂದು ನಿಮಿಷಪ್ಪ.
ನಲವತ್ತು ಎಕರೆ ಫೆನ್ಸಿಂಗ್ ಹಾಕಿದ್ರು.
ನಾನು ಯಾವುದು ಒಂದೇ ಒಂದು ಕಾಂಪೌಂಡ್ ಹಾಕಿಲ್ಲ, ಒಂದು ಕೂಸ ಉಣಿಲ್ಲ. ಯಾವ್ದಾದ್ರು ಜಾಗ ಆ ಥರ ಸರ್ಕಾರದ ಏನಾದರೂ ಇದ್ರೆ ಅರ್ಧ ಅಡಿನೂ ನನಗೆ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಾ? ಅದು ಅಲ್ಲೇ ಇರುತ್ತೆ. ಯಾವಾಗ ಬೇಕಾದ್ರೂ ಅವ್ರು ಸರ್ವೆ ಮಾಡಿಸಿ ಅವ್ರ ಹ್ಯಾಂಡ್ ವರ್ಕ್ ತಗೊಂಬಂದು, ನಾನು ಇನ್ನೂ ಅಲ್ಲೇನು ಬೆಳೆ ಗಿಳೆ ಇನ್ನೊಂದು ಮತ್ತೊಂದು ಏನು ಹಾಕಿಲ್ಲ. ಈತನ ತಗೊಂಡಿರೋ ಜಮೀನುಗಳು ಹಸಿಗಳು ಯಾವ್ದು ತಗೊಂಡೇ ಇಲ್ಲ.
ಇದು ಲೇಔಟ್ ಮಾಡಿರ್ತಕ್ಕಂಥ ಇದರಲ್ಲಿ ಎಸ್ ಎನ್ ಸಿಟಿಯಲ್ಲಿ ಹದಿನೈದು ಎಕರೆ ಜಮೀನು ಎಸ್ ಸಿಗಳು ತಗೊಂಡಿದ್ದಾರೆ. ದುಡ್ಡು ಕೊಟ್ಟು ತಗೊಂಡಿರೋದು ನಾನು. ಏನು ಹೇಳ್ರಿ, ವ್ಯವಸಾಯ ಮಾಡ್ಬೇಕಂತೇಳಿ ದುಡ್ಡು ಕೊಟ್ಟು ತಗೊಂಡಿರೋದು. ಆತ್ಮನೂ ಬಲವಂತವಾಗಿ ಯಾರ ಹತ್ರ ನಾವೇನು ತಗೊಂಡಿಲ್ಲ. ಅರ್ಥ ಆಯ್ತಾ? ಹಂಗಿರ್ತಕ್ಕ ಹಂಗೇನಾದ್ರೂ ಇದ್ರೆ ಅಲ್ಲಿ ಲೀಗಲಾಗಿ ಏನು ಆಕ್ಷನ್ ತಗೊಂಡು ಕಾನೂನಿಗೆ ನಾವು ತಲೆ ಬಾಗ್ತೀರಿ, ಆತ್ಮ ಥರ ಅಲ್ಲ ನಾವು. ಅರ್ಥ ಆಯ್ತಾ? ನಾನು ಐದು ವರ್ಷದಲ್ಲಿ ಒಂದು ಸಿಂಗಲ್ ಒಂದು ಎನ್ ಪಿ ಕರಪ್ಷನ್ ಮಾಡಿಲ್ಲ ನಾನು. ಯಾವುದಾದ್ರೂ ಇದ್ರೆ ಹೇಳ್ಬಿಡಿ.